ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರೆವು ನಮ್ಮೊಳಗೆ, ಗುರುತಿಸಲಾರೆವು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಅಮೃತದ ಸವೀರೆ ನಾಲಿಗೆಗೆ, ಅಮೃತದ ಸವೀರೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆಯೆಂಬುದು, ಎಷ್ಟು ಕಷ್ಟವೋ ಹೊಂದಿಕೆಯೆಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ದೇಹವೇ ಗುಡಿಯು ಭಾವವೇ ಮಡಿಯು, ನಡೆಯೇ ನುಡಿಯ ಗೋಪುರವು. ದೇಹವೇ ಗುಡಿಯು ಭಾವವೇ ಮಡಿಯು, ನಡೆಯೇ ನುಡಿಯ ಗೋಪುರವು. ಪ್ರೀತಿಯ ನುಡಿಯೇ ಘಂಟೆಯ ನಾದವು, ಪ್ರೀತಿಯ ನುಡಿಯೇ ಘಂಟೆಯ ನಾದವು. ಹೀಗಿದೆ ಜೀವನ ಪಾವನವು, ಹೀಗಿದೆ ಜೀವನ ಪಾವನವು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರೆವು ನಮ್ಮೊಳಗೆ, ಗುರುತಿಸಲಾರೆವು ನಮ್ಮೊಳಗೆ, ಗುರುತಿಸಲಾರೆವು ನಮ್ಮೊಳಗೆ.
ಜೈ ಗುರುದೇವ್. ಇರಲಿ, ತಂಬೂರು ಕಂಟಿನ್ಯೂ. ನೋಡಿ, ಇವಾಗ ಈ ಹಾಡು ಹೇಳಿದ ಎಷ್ಟು ಚೆನ್ನಾಗಿತ್ತಲ್ಲ ಇದು. ಒಂದು ನಿಮಿಷ, ನೀವು ಮಾಡಿ ಕಂಟಿನ್ಯೂ. ಈ ಹಾಡಿನ ತಾತ್ಪರ್ಯ ಏನಪ್ಪ ಅಂದರೆ, ನಮ್ಮ ಗುರುದೇವರ ಭಾಳ ಫೇವ್ರೆಟ್ ಹಾಡಿದು. ಅಂದರೆ ಇಡೀ ಆಧ್ಯಾತ್ಮಿಕ ಜಗತ್ತಿನ ಒಂದು ಸಾರ ಇದರಲ್ಲಿದೆ ಅಂತ ಹೇಳ್ಬೋದು. ಡಾಕ್ಟರ್ ಶಿವರುದ್ರಪ್ಪನವರು ಇದನ್ನು ರಚನೆ ಮಾಡಿದ್ದಾರೆ. ಅಂದರೆ ಇದರಲ್ಲಿ ನಾವು ದೇವರ ಸಲುವಾಗಿ ದೇವರು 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 ಅಂತ ಎಲ್ಲೆಲ್ಲಿ ಹುಡುಕ್ತೇವೆ. ತಿರುಪತಿಗೆ ಹೋಗ್ತೇವೆ, ಕುಂಭಮೇಳಕ್ಕೆ ಹೋಗ್ತೇವೆ, ಅಯೋಧ್ಯಕ್ಕೆ ಹೋಗ್ತೇವೆ, ಹೌದಲ್ರಿ? ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇಲ್ಲೇ ನಾವು ಹಳಹಳಿಸ್ತೇವೆ, ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ. ಬಟ್ ಎಷ್ಟು ಸರಳ ಮಾರ್ಗ ನಮ್ಗೆ ಹೇಳಿದಾರೆ ಅಂತಂದ್ರೆ, ನೀವು ಯಾಕೆ ಎಲ್ಲ ಕಡೆ ಓಡಾಡ್ತೀರಾ, ಇಲ್ಲೇ ನಿಮ್ಮ ಸುತ್ತಮುತ್ತಲು ಇರುವಂತಹ ಜನರ ಮಧ್ಯದಲ್ಲಿನೇ ನಿಮ್ಗೇನು ಪ್ರೀತಿ ಸ್ನೇಹಗಳು ಇದಾವಲ್ಲ, ಎಲ್ಲರ ಜೊತೆಗೆ ನಾವು ಲವ್ ಅಂಡ್ ಅಫೆಕ್ಷನ್ ಇದನ್ನ ನಾವು ರೂಢಿ ಮಾಡ್ಕೊಂಡ್ರೆ ಅದಕ್ಕಿಂತ ಹೆಚ್ಚಿನ ದೇವರು ಎಲ್ಲಿ ಅಂತ, ಹೌದಲ್ರಿ? ಸೊ ಅಂಥ ದೇವರ ಕಲ್ಪನೆಯನ್ನ ಎಷ್ಟು ಸರಳವಾಗಿ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿ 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 ಜನರು ಅದರ ಸಲುವಾಗಿ ಜಗಳಾಡ್ತಾ ಇದ್ದಾರೆ, ಹೌದಲ್ರಿ? ಗುಡಿ ಕಟ್ಟಿಸ್ಬೇಕು, ಗುಡಿ ಕೆಡವಬೇಕು, ಇನ್ನೇನೇನೋ ನಡೀತಾ ಇದೆ. ಸೊ ಅಂದ್ರೆ the very concept of God ಅವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇದು ಎಲ್ಲೋ ಕಲ್ಲಿನಿಂದ ಕಟ್ಟಿದಂಥ ಗುಡಿಯೊಳಗೆ ದೇವರಿದ್ದಾನಪ್ಪ, ಇಂಥ ಗುಡಿಯೊಳಗೆ ದೇವರಿದ್ದಾನೆ ಅಂತ ಇರ್ಬೋದಲ್ಲಿ, ಆದರೆ ನಿಜವಾದ ದೇವರ ಅನುಭವ ನಮಗೆ ನೋಡಿ. ನಿಮ್ಮ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ನೋಡ್ರಿ ಮನೆಯೊಳಗೆ, ಆ ಮಕ್ಕಳ ಜೊತೆಗೆ ಸ್ವಲ್ಪ ಹೊತ್ತಿದ್ದೀರಿ ಯಾವಾಗಾರು? ಹಾಂ, ಚಿಕ್ಕ ಮಕ್ಕಳ ಜೊತೆಗಿರಿ ಒಂದು ಎರಡು ನಿಮಿಷ ನೀವಿದ್ರೆ ನಿಮ್ಗೆ ದೇವರ ಅನುಭವ ಆಗ್ತದೆ. ಅಷ್ಟು ಮಾತ್ರ ನಾ ಗ್ಯಾರಂಟಿ ಹೇಳ್ತೇನೆ. ಅಂದರೆ ಮಗುವಿನ ಮುಗ್ಧತೆ, ಪ್ರೇಮ ಏನಿದೆಯಲ್ಲ ಅದು ನಮಗೆ ಆನಂದ ತಂದುಕೊಡ್ತದೆ. ಸೊ ಮಗುವಿನಲ್ಲೇ ದೇವರನ್ನು ಕಾಣ್ಬೋದು, ನಮ್ಮ ಸ್ನೇಹಿತರಲ್ಲೇ ದೇವರನ್ನು ಕಾಣ್ಬೋದು, ಗಂಡ ಹೆಂಡತಿ ಮಧ್ಯೆನೇ ದೇವರ ಅನುಭವ ಆಗ್ಬೋದು, ಮಕ್ಕಳ ಜೊತೆಗಾಗ್ಬೋದು, ಮೊಮ್ಮಕ್ಕಳ ಜೊತೆಗಾಗ್ಬೋದು. ಅಂದರೆ ನಾವು ಯಾರ ಜೊತೆಗೆ ನಿಜವಾಗಿ ನಮ್ಮ ಹೃದಯದಿಂದ ಒಂದು ಪ್ರೇಮಪೂರಿತವಾದಂಥ ವಾತಾವರಣ ನಿರ್ಮಾಣ ಮಾಡ್ತೀವಲ್ಲ, ಅಲ್ಲೆಲ್ಲ ಕಡೆಗೂ ನಮ್ಮ ದೇವರ ಅನುಭವ ಆಗೇ ಆಗುತ್ತೆ ಅನ್ನೋದು ಇದ್ರ ತಾತ್ಪರ್ಯ. ಕರೆಕ್ಟಾ? ಇನ್ನು ಹೆಚ್ಚಿಗೆ ಹೇಳಬಾರ್ದು, ಯಾಕಂದ್ರೆ ಎಲ್ಲ ಹಾಡಿನಲ್ಲಿ ಬಂದ್ಬಿಟ್ಟಿದೆ. ರೀತಿಯ ನುಡಿಯೇ ಗಂಟೆಯ ನಾದ ಅಂತ ಹೇಳಿದ್ರು. ನಾವು ಗಂಟೆ ಬಾರಿಸ್ತೇವೆ, ಧೂಪ ದೀಪ ನೈವೇದ್ಯ ಆರತಿ ಎಲ್ಲಾನು ಮಾಡ್ತೇವೆ. ಅದೆಲ್ಲ ನಿಮ್ಮ ಹೃದಯದಲ್ಲಿ ಏನಿದೆಯಲ್ಲ, ಹೃದಯ ಅಂತರ್ಯಾಮಿಯಾದಂತಹ ಭಗವಂತನನ್ನ ನಾವು ಸ್ಮರಣೆ ಮಾಡೋದಕ್ಕೆ ಅವೆಲ್ಲ ಇರೋದು. ಅದು ನಮಗೆ ಕೂತ್ ಕೂತಲ್ಲೇ ಸುಲಭವಾಗಿ ಆಗ್ತಾ ಇದ್ರೆ ಅವೆಲ್ಲ ಯಾಕಷ್ಟು ಕಷ್ಟಪಡ್ತೀರಪ್ಪ, ಸುತ್ತಮುತ್ತಲಿಂದ ಇರುವಂಥ ಜನರ ಜೊತೆಗೇ ಪ್ರೀತಿ ವಿಶ್ವಾಸಗಳಿಂದ ಇರಲಿ ಅಂತ ಹೇಳಿದಂಥ ಒಂದು ಸಂದೇಶ. ಕರೆಕ್ಟ್ ಅಲ್ಲ? ಜೈ ಗುರುದೇವ್. ನಮಸ್ಕಾರ.
ಅದು ಇಲ್ಲದ ದೇವರ.